ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಯೂಟ್ಯೂಬ್ ಅಪ್ಡೇಟ್ ಬಗ್ಗೆ ವಿಡಿಯೋ ಮಾಡಿ ತುಂಬ ದಿನಗಳಾಗ್ತಿತ್ತು. ಹಾಗೆ ನಾನೇ ರಜಾ ತಗೊಂಡಿದ್ದೆ ಅಂತಲೇ ಹೇಳ್ಬೋದು. ಇವತ್ತು 3 ಅಪ್ಡೇಟ್ ಬಂದಿದೆ ಯೂಟ್ಯೂಬಲ್ಲಿ. ಏನು ಎತ್ತ ಎಲ್ಲವೂ ತಿಳ್ಕೊಳೋಣ. ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡ್ತಾ ಈ ಒಂದು ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಆ್ಯಂಡ್ ಇನ್ನೊಂದು ಥಿಂಗ್ ಏನಂದರೆ, ಇವತ್ತು ಮಸ್ತಾಗಿ ಕ್ಲೈಮೇಟ್ ಇದೆ ಗುರು. ಈ ಕ್ಲೈಮೇಟಲ್ಲಿ ಒಂದು ವಿಡಿಯೋ ನೀವು ನೋಡ್ತಾ ಇದ್ದರೆ ಒಂದು ಕೈಯಲ್ಲಿ ಒಂದು ಕಪ್ ಕಾಫಿ ಕುಡಿತಾ ಈ ಒಂದು ವಿಡಿಯೋನ ಎಂಜಾಯ್ ಮಾಡ್ತಾ ಈ ಒಂದು ವಿಡಿಯೋನ ಫುಲ್ಲಾಗಿ ನೋಡಿ. Okay, sit back and enjoy. ಸೈಡಲ್ಲಿ ನಿಮಗೆ ಸ್ಕ್ರೀನ್ ರೆಕಾರ್ಡು ಕೂಡ ತೋರಿಸ್ತಾ ಇರ್ತೀನಿ. ಮೊದಲನೇ ಅಪ್ಡೇಟ್ ಏನಪ್ಪ ಅಂದರೆ, ಬಂದಿರುವಂಥ ಮೊದಲನೇ ಅಪ್ಡೇಟ್ ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಯಾಕಂದರೆ ಈ ಒಂದು ಅಪ್ಡೇಟ್ ಖಂಡಿತವಾಗ್ಲೂ ಯೂಟ್ಯೂಬಲ್ಲಿ ತಂದಿದ್ದು ತುಂಬ ಒಂದು ಒಳ್ಳೆ ವಿಷಯನೇ ಅಂತಲೇ ಹೇಳ್ಬೋದು. ತುಂಬ ಜನ ಯೂಟ್ಯೂಬ್ ಆ್ಯಪಲ್ಲಿ ಸಾಂಗ್ಸು ಕೇಳೋರು ಇರ್ತಾರೆ, ಮೂವಿನೂ ನೋಡೋರು ಇರ್ತಾರೆ, ಆ್ಯಂಡ್ ಯೂಟ್ಯೂಬ್ ಅಪ್ಡೇಟ್ ವೀಡಿಯೋಸು ನೋಡೋರು ಇರ್ತಾರೆ. ಆ್ಯಂಡ್ ಅವ್ರಿಗೆ ಬೇಕಾಗಿರೋ ಲ್ಯಾಂಗ್ವೇಜಲ್ಲಿ ನೋಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿ ಅವರು ಈ ಒಂದು ಅಪ್ಡೇಟ್ನ ತೊಗೊಂಬಂದಿದ್ದಾರೆ. ಅದೇ ಡಬ್ಬಿಂಗು. ಸೊ ಯಾವ ಲ್ಯಾಂಗ್ವೇಜಲ್ಲಿ ಬೇಕಂದರೆ ನಾವು ನಮ್ಮ ಒಂದು ವೀಡಿಯೋಸ್ನ ನಾವು ನೋಡ್ಕೊಳೋ ಥರ ತೊಗೊಂಬಂದವ್ರೆ. ಇದು ಎಲ್ಲ ಕ್ರಿಯೇಟರ್ಸ್ಗೂ ಆಲ್ರೆಡಿ ಕೊಟ್ಟಿದ್ದಾರೆ. ಆ್ಯಂಡ್ ನನಗಿನ್ನ ಬಂದಿಲ್ಲ, ನಿಮ್ಗೇನ ಬಂದಿದ್ರೆ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಬಂದಿರೋಂಥ ಎರಡನೇ ಅಪ್ಡೇಟ್ ನೋಡೋದಾದರೆ ದೊಡ್ಡದಾಗೇನು ಯೂಸ್ಫುಲ್ ಇಲ್ಲ ಖಂಡಿತವಾಗ್ಲೂ. ಅದು ನಮಗೆ ಯೂಟ್ಯೂಬರ್ಸ್ ಕ್ರಿಯೇಟರ್ಸ್ ಯಾರೆಲ್ಲ ಇರ್ತಾರೋ ಅವ್ರಿಗೇನು ಯೂಸ್ಫುಲ್ ಇಲ್ಲ. ಸೊ ಜಸ್ಟ್ ಒಂದು ಫೋಲ್ಡರ್ ಥರ, ಇವಾಗ ಶಾರ್ಟ್ಸ್ಗೆ ಒಂದು ಫೋಲ್ಡರ್ ಇರುತ್ತೆ, ದೊಡ್ಡ ವೀಡಿಯೋಸ್ಗೆ ಒಂದು ಫೋಲ್ಡರ್ ಇರುತ್ತಲ್ಲ ಪ್ಲೇಲಿಸ್ಟ್ ಥರ. ಸೊ ಆ ಥರ ಒಂದು ಲಿಸ್ಟೇ ತೊಗೊಂಬಂದಿರೋಂಥದ್ದು. ಸೊ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಎರಡನೇ ಅಪ್ಡೇಟಲ್ಲಿ. ಬಂದಿರೋಂಥ ಮೂರನೇ ಅಪ್ಡೇಟ್ ಖಂಡಿತವಾಗ್ಲೂ ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗಿರುವಂಥ ಒಂದು ಅಪ್ಡೇಟ್, ಮೆಂಬರ್ಶಿಪ್ ಅಂತ. ಈ ಒಂದು ಮೆಂಬರ್ಶಿಪ್ಪಲ್ಲಿ 129, 30 ರುಪೀಸ್ ಆ ಥರ ಮಂತ್ಲಿ ಮಂತ್ಲಿ ಕಟ್ಕೊಂಡು ಅವರ ಒಂದು ಚಾನಲಲ್ಲಿ ಮೆಂಬರ್ಶಿಪ್ ಆಗಿ ಜಾಯ್ನ್ ಆಗಿರ್ತಾರೆ. ಅವ್ರಿಗೆ ಮಾತ್ರ ಯೂಟ್ಯೂಬರ್ಸು ವೀಡಿಯೋ ಮಾಡಿ ಪೋಸ್ಟ್ ಮಾಡೋ ಥರ ಮುಂಚೆ ಎಲ್ಲ ಇತ್ತು. ಇವಾಗ ಬಂದಿರೋ ಅಪ್ಡೇಟು ಆ ಒಂದು ವಿಡಿಯೋ, ಪರ್ಟಿಕ್ಯುಲರ್ ವಿಡಿಯೋ ಏನಿರುತ್ತೆ ಆ ವಿಡಿಯೋಸ್ನ ಎಲ್ಲರೂ ಕೂಡ ನೋಡ್ಬೋದು. ಆ ಥರದೊಂದು ಅಪ್ಡೇಟ್ ತೊಗೊಂಬಂದಿರ್ತಾರೆ. ಓಕೆ, ಇದಿಷ್ಟು 3 ಅಪ್ಡೇಟ್ಗಳು ಇವತ್ತು ನಾನು ನಿಮ್ಮ ಹತ್ರ ಹೊಸ ಹೊಸದಾಗೆ ತೊಗೊಂಬಂದಿದ್ದೀನಿ. ತುಂಬ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೀನಿ ಇವತ್ತು ವಿಡಿಯೋನ. ಹೇಗಿತ್ತು ಅನ್ನೋದನ್ನು ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನಿಮ್ಗೆ ಯಾವ ಅಪ್ಡೇಟ್ ಇಷ್ಟ ಆಯಿತು ಅದನ್ನು ಕೂಡ ಕಮೆಂಟ್ ಸೆಕ್ಷನ್ ಖಾಲಿ ಇರುತ್ತೆ, ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನನಗೆ ಯಾವ ಅಪ್ಡೇಟ್ ಇಷ್ಟ ಆಯಿತು ಅಂತ ಹೇಳ್ತೀನಿ. ಫಸ್ಟ್ ಅಪ್ಡೇಟ್ ಏನು ಹೇಳಿದೆ ಡಬ್ಬಿಂಗ್ದು, ಅದು ನನಗೆ ತುಂಬಾ ಇಷ್ಟ ಆಯಿತು. ಯಾಕಂದರೆ ನಾವು ಒಂದೊಂದು ವೀಡಿಯೋಸೇ ಸರ್ಚ್ ಮಾಡ್ತಾ ಇರ್ತೀವಿ. ನಾವು kannada ಸರ್ಚ್ ಮಾಡಿದ್ರೆ ಹಿಂದಿ ಬಂದ್ಬಿಡುತ್ತೆ, ಹಿಂದಿ ಸರ್ಚ್ ಮಾಡಿದ್ರೆ ತಮಿಳ್ ಬಂದ್ಬಿಡುತ್ತೆ, ಹಂಗೆಲ್ಲ ಬರ್ತಾಯಿತ್ತು. ಇವಾಗ ನಮಗೆ ಬೇಕಾಗಿರೋ ಲ್ಯಾಂಗ್ವೇಜಲ್ಲಿ ಜಸ್ಟ್ ಒಂದು TV ಚಾನಲ್ನ ಚೇಂಜ್ ಮಾಡೋ ಥರ ನಾವೇ ನೋಡ್ಕೊಂಬಂದ್ವಿ ಆರಾಮಾಗಿ. ಈ ಒಂದು ಅಪ್ಡೇಟ್ ನನಗಿಷ್ಟ ಆಯಿತು. ನಿಮ್ಗೆ ಯಾವ್ದು ಅಪ್ಡೇಟ್ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನ್ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಆ್ಯಂಡ್ ಸಿಗೋಣ ನೆಕ್ಸ್ಟ್ ವೀಡಿಯೋಸಲ್ಲಿ. Okay, thank you so much, love you so much and bye bye.